Hi guys, welcome to Kannada Cravings. ಇವತ್ತು ನಾನು ಅಲಸಂದೆ ವಡೆ ಮಾಡ್ತಾಯಿದ್ದೀನಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅಲಸಂದೆ ಬೇಳೆನ ಮತ್ತು ಉದ್ದಿನ ಬೇಳೆನ ನೆನೆಹಾಕಿಟ್ಕೊಬೇಕು. ಸಿಕ್ಸ್ ಟು ಸೆವೆನ್ ಅವರ್ಸ್ ನೆನೆಯೋಕೆ ಬಿಡೋಣ. ನೆಂದಾದಮೇಲೆ ಜಲ್ಡೀಲಿ ಬಸ್ಕೊಂಡು ಇಟ್ಕೊಳ್ಳೋಣ ನೀರನ್ನ. ಸ್ವಲ್ಪನೂ ನೀರಿರಬಾರ್ದು. ನೆಂದ ಮೇಲೆ ನಮಗೆ ಬೇಕಾಗಿರೋ ಐಟಮ್ಸ್ನ ನಾವು ಚೆ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ಏನೇನು ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ, ಸಬ್ಬಾಕ್ಷಿ ಸೊಪ್ಪು, ಕೊತ್ತಂಬರಿ, ಈರುಳ್ಳಿ, ಕರಿಬೇವು, ಶುಂಠಿನ ತೊಗೊಂಡಿದ್ದೀನಿ. ಸಣ್ಣದಾಗಿ ಚಾಪ್ ಮಾಡ್ಕೊಂಡಾದಮೇಲೆ ನೆನೆಸಿಟ್ಟಿರೋ ಅಂಥ ಅಲಸಂದೆ ಬೇಳೆನ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಗ್ರೈಂಡ್ ಮಾಡುವಾಗ ಇಲ್ಲಿ ನಾವು ನೀರು ಯೂಸ್ ಮಾಡೋ ಹಾಗಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನಿಮಗೆ ಖಾರ ತಕ್ಕಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇಲ್ಲಿ ನಾಲ್ಕು ಹಾಕ್ಕೋತಾ ಇದ್ದೀನಿ. ಶುಂಠಿ ಹಾಕೊಂಡ್ಮೇಲೆ ಗ್ರೈಂಡ್ ಮಾಡಬೇಕು. ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಬೌಲ್ಗೆ ಹಾಕ್ಕೊಳ್ಳೋಣ. ಮತ್ತು ತೊಗೊಂಡಿರೋ ಐಟಮ್ಸ್ ಕೂಡ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಕರಿಬೇವು, ಸಬ್ಬಾಕ್ಷಿ ಸೊಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಮೂರಿಂದ ನಾಲ್ಕು ಹೆಚ್ಕೊಂಡು ಇಟ್ಕೊಬೇಕು. ಇಲ್ಲಿ ನಾನು ಅಜ್ವಾನ ಕೂಡ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಜೀರಿಗೆನೂ ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಕ್ಸ್ಟ್ರಾ ಬೇಕು ಅಂದರೆ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ರುಚಿ ನೋಡಿಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಉಪ್ಪಾಗಿಬಿಡುತ್ತೆ. ಈ ಥರ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಬೇಕು. ಕಲಿಸ್ಕೊಂಡಿದ್ದಾದಮೇಲೆ ಎಣ್ಣೆ ಕಾಸೋಕೆ ಇಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ಟೆನ್ ಮಿನಿಟ್ಸಲ್ಲಿ ಈ ರೆಸಿಪಿನ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಉದ್ದಿನ ವಡೆ ಯಾವ ಶೇಪಲ್ಲಿ ಮಾಡ್ತೀವೋ ಅದೇ ಥರ ಅಲಸಂದೆ ವಡೆ ಅದೇ ಶೇಪಲ್ಲಿ ಮಾಡಿಬಿಟ್ಟು ಕಾದಿರೋ ಎಣ್ಣೆಗೆ ಬಿಡೋಣ. ಸ್ವಲ್ಪ ಕಾದಿರೋ ಎಣ್ಣೆಗೆ ಬಿಟ್ಟರೆ ಕ್ರಿಸ್ಪಿ ಫೀಲ್ ಬರುತ್ತೆ ತಿನ್ನಬೇಕಾದ್ರೆ. ತರ್ಟಿ ಮಿನಿಟ್ಸ್ ಕುಕ್ಕಿಂಗ್ ಮಾಡೋದಕ್ಕೆ ಟೈಮ್ ಕೊಟ್ಟರೆ ಒಂದು ಒಳ್ಳೆ ಹೆಲ್ತಿ ಫುಡ್ ನಿಮ್ಮದಾಗುತ್ತೆ. ಜಾಸ್ತಿ ಹೊರಗಡೆ ತಿನ್ನೋಕೆ ಹೋಗಬೇಡಿ, ಹೆಲ್ತ್ ಅಪ್ಸೆಟ್ ಆಗುತ್ತೆ. ಎಕ್ಸ್ಪೆಷಲಿ ಬ್ಯಾಚುಲರ್ಸ್ಗೆ ಏನು ಮಾಡೋದು ಗುರು ಅಂತ ಡೈಲಿ ಹೊರಗಡೆ ತಿಂತಾರೆ. ಸೊ ಡೈಲಿ ಹೊರಗೆ ತಿನ್ನೋದ್ರಿಂದ ಅವ್ರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲ, ತರ್ಟಿ ಮಿನಿಟ್ಸ್ ಅವರಲ್ಲಿ ಅವರಿರೋ ರೂಮಲ್ಲಿ ಇಲ್ಲ ಮನೇಲಿ ಖುಷಿ ಖುಷಿಯಾಗಿ ಅಡುಗೆ ಮಾಡ್ಕೊಂಡು ತಿಂದರೆ ಅವ್ರ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದು ಸತಿ ಹೊರಗಡೆ ತಿಂದರೆ ಏನೂ ಆಗೋದಿಲ್ಲ, ಡೈಲಿ ತಿಂದರೆ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಓಕೆ, ವಡೆ ಆದಮೇಲೆ ಟಿಶ್ಯೂ ಪೇಪರ್ ಮೇಲೆ ಹಾಕೋಣ, ಆಯಿಲ್ ಅಬ್ಸರ್ವ್ ಆಗುತ್ತೆ. ಫೈನಲಿ ಅಲಸಂದೆ ಬೇಳೆ ವಡೆ ರೆಡಿಯಾಗಿದೆ. Thank you.